ಈ ತಿಂಗಳು ತೋಟದಲ್ಲಿ ಹಣ ಬರುವಂತೆ ಕಾಣುವುದಿಲ್ಲ. ನಮಗೆ ಅಗತ್ಯ ವಸ್ತುಗಳನ್ನು ಕೊಂಡುಕೊಳ್ಳುವುದೇ ಕಷ್ಟ.
ಮಕ್ಕಳನ್ನು ಕೇಳೋಣ. ಏನಾದರೂ ಆಲೋಚನೆ ಮಾಡಬಹುದು. ಅಪ್ಪ, ಏನಾದರೂ ಗೊತ್ತೇನೋ? ನಾನು ನನ್ನ ಪ್ರಿಯ ಟಾಯ್ ಮಾರಬಲ್ಲೆ.
ಅಲ್ಲ, ಮಗುವೇ. ನನ್ನ ಹೊಟ್ಟೆ ಕಷ್ಟ ನಿನ್ನ ಟಾಯ್ಗೆ ಸಂಬಂಧಿಸಿಲ್ಲ. ಅಪ್ಪ, ನಾನು ಶಾಲೆಯ ಪುಸ್ತಕಗಳು ತುಂಬಾ ಉಪಯುಕ್ತವೆಂದು ನನ್ನ ಗೆಳೆಯರಿಗೆ ಮಾರುತ್ತೇನೆ.
ನಮ್ಮ ಮಕ್ಕಳ ತಾಳ್ಮೆ ಮತ್ತು ಹಾಸ್ಯ ತುಂಬಾ ಚೆನ್ನಾಗಿದೆ. ಆದರೆ ನಾವು ಮತ್ತೊಂದು ಸಲೋಚನೆ ಮಾಡೋಣ.
ನಾನು ಒಂದು ಆಲೋಚನೆ ಮಾಡಿದ್ದೇನೆ. ನಾವು ಬೂದಿದೋಸೆ ಮತ್ತು ಬಾನ್ಸ್ ಮಾಡುವ ಸಾಮರ್ಥ್ಯ ಹೊಂದಿದ್ದೇವೆ. ಈ ಬಾರಿ ಊರಿನ ಮೇಳದಲ್ಲಿ ಅದು ಮಾರೋಣ.
ಅಪ್ಪ, ನಾನು ಹೆಚ್ಚು ಜನರನ್ನು ಕರೆತರುವ ಕೆಲಸ ಮಾಡುತ್ತೇನೆ. ಇದು ಒಳ್ಳೆಯ ಆಲೋಚನೆ, ಆದರೆ ನಾವು ಎಲ್ಲರೂ ಒಟ್ಟಾಗಿ ಶ್ರಮಿಸಬೇಕಾಗಿದೆ.
ಬಾನ್ಸ್, ಬೂದಿದೋಸೆ. ಬೆಲೆ ಕಡಿಮೆ, ರುಚಿ ಹೆಚ್ಚೇನು?
ಹೌದು, ಬಾನ್ಸ್ ಮತ್ತು ಬೂದಿದೋಸೆ. ಜನರು ಬಂದು ಖರೀದಿಸುತ್ತಿದ್ದಾರೆ.
ನಾವು ನಮ್ಮ ಕಷ್ಟವನ್ನು ನಂಬಿಕೆಯಿಂದ ನಿಭಾಯಿಸಿದ್ದೇವೆ.
ನಂಬಿಕೆಯ ಶಕ್ತಿ ಮತ್ತು ಒಟ್ಟಿಗೆ ಕೆಲಸ ಮಾಡುವ ಸಾಮರ್ಥ್ಯ ನಮ್ಮ ಕುಟುಂಬದ ಸಬಲತೆಯ ಕಾರಣವಾಗಿದೆ. ನೈತಿಕ ಪಾಠ: ನಂಬಿಕೆ ಮತ್ತು ಶ್ರಮದೊಂದಿಗೆ ಎಲ್ಲಾ ಕಷ್ಟಗಳನ್ನು ಎದುರಿಸಬಹುದು. ಕುಟುಂಬ ಒಗ್ಗಟ್ಟಾಗಿ ಕೆಲಸ ಮಾಡಿದರೆ ಯಾವುದೇ ಸಂಕಷ್ಟ ಬರುವುದಿಲ್ಲ. ಕತೆಯ ಅಂತ್ಯ. ಆ ಕುಟುಂಬ ತಮ್ಮ ಜೀವನದ ಈ ಪಾಠವನ್ನು ಯಾವತ್ತೂ ಮರೆತಿಲ್ಲ. ಅವುಗಳ ನಂಬಿಕೆ ಮತ್ತು ಒಗ್ಗಟ್ಟಿನಿಂದ ಯಾವಾಗಲೂ ಯಶಸ್ವಿಯಾದರು.